ಸದನದಲ್ಲಿ ಸದ್ದು ಮಾಡ್ತು ಮಾಲ್ ಪಂಚೆ ಪಂಚಾಯಿತಿ. ರೈತನಿಗೆ ಅವಮಾನಿಸಿದ್ದಕ್ಕೆ ಸ್ಪೀಕರ್ ಯುಟಿ ಖಾದರ್ ಕಿಡಿ. ಕ್ಲಬ್ಗೂ ಪಂಚೆಗೆ ಚಾನ್ಸ್ ನೀಡಿ ಎಂದ ಭೈರತಿ. ಎಲ್ಲವೂ ಜಗಜ್ಜಾಹೀರಾಗಿತ್ತು, ತನಿಖೆ ಬೇಡ, ಮಾಲ್ ಬಂದ್ ಮಾಡುವಂತೆ ಅಶೋಕ್ ಆಗ್ರಹ. ಜಿಟಿ ಮಾಲ್ ಏಳು ದಿನ ಬಂದ್ ಮಾಡಿಸೋದಾಗಿ ಸುರೇಶ್ ಹೇಳಿಕೆ. ವಾಲ್ಮೀಕಿ ಹಗರಣದಲ್ಲಿ ಷಡ್ಯಂತ್ರ ನಡೀತಾ ಇದೆ, ಇಡಿ ಬಳಸಿಕೊಂಡು ಸರ್ಕಾರ ಬುಡಮೇಲು ಮಾಡಲು ಯತ್ನ, ಬಿಜೆಪಿ ವಿರುದ್ಧ ಸಚಿವ ಕೃಷ್ಣ ಬೈರೇಗೌಡ ಆರೋಪ. ಚಿಕ್ಕಮಗಳೂರಿನಲ್ಲಿ ಮುಂದುವರೆದ ಮಳೆಯ ಆರ್ಭಟ, ತುಂಗಾ ನದಿ ಅಬ್ಬರಕ್ಕೆ ಶೃಂಗೇರಿಯಲ್ಲಿ ನೆರೆ ಪರಿಸ್ಥಿತಿ, ತೋಟಗಳು ಜಲಾವೃತ, ಗ್ರಾಮಗಳಲ್ಲಿ ವಿದ್ಯುತ್ ಕಟ್. ದರ್ಶನ್ ಭೇಟಿಗೆ ಆಗಮಿಸಿದ ನಟ ಶ್ರೀಕಾಂತ್, ಶ್ರೀಕಾಂತ್ ಜೊತೆ ಸುಹಾಸ್ ಲಕ್ಷ್ಮೀನಾರಾಯಣ್ ಭೇಟಿ. ನಟ ದರ್ಶನ್ ಓಕೆ ಅಂದ್ರೆ ಮಾತ್ರ ಭೇಟಿಗೆ ಚಾನ್ಸ್.